ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಯಾರೋ ಒಬ್ರು ಈ ವಿಡಿಯೋನ ನಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು, ಸೊ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಈ ವಿಡಿಯೋದಲ್ಲಿ ಅಪ್ಪು ಫ್ಯಾನ್ ಒಬ್ರು yajamana ಮೂವಿನ ನೋಡಿ d boss ಕುರಿತು ಶಾಕಿಂಗ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಸೊ ಅದೇಗಿತ್ತು ಅನ್ನೋದಿದೆ, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಹಲೋ ಫ್ರೆಂಡ್ಸ್, ನಾನು ಚಾಮರಾಜನಗರದಿಂದ ಸುಮಂತ್ ಅಂತ ನನ್ನ ಹೆಸರು. ಫ್ರೆಂಡ್ಸ್, ಇವಾಗ ನಾನು yajamana ಮೂವಿ ರಿಲೀಸ್ ಆಯಿತು. ನಾನು ಹೇಳ್ಬೇಕಂದ್ರೆ ಅಪ್ಪು ಫ್ಯಾನು, ಬೇರೆ ಯಾವ ಮೂವಿನೂ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೇ ಅಲ್ಲ. ಆದರೂ ಈ ಡಿ ಬಾಸ್ಗಿರೋ ಕ್ರೇಜ್ಗೋಸ್ಕರ ನಾನು ಫಸ್ಟ್ ಶೋ ಹೋಗಿದ್ದೆ. ಅಲ್ಲಿ ನೋಡ್ಬಿಟ್ಟು ನಾನು ಡಿ ಬಾಸ್ನ ಎಷ್ಟು ಇಷ್ಟ ಆಯಿತು ಅಂದರೆ ಆ ಮೂವಿನ 3 ಸಲ ನೋಡಿದೆ. 3 ಸಲ ನೋಡಿದ್ದೀನಿ ಫ್ರೆಂಡ್ಸ್ ಇಲ್ಲಿ ತನಕ. ಹಂಗೂ ಇನ್ನೂ ಒಂದು ಸಲ ನಾನು ಈಗ ಹೋಗಲೇಬೇಕು, ನೈಟ್ ಹೋಗ್ತಾ ಇದ್ದೀನಿ, ಅದು ಮಾತ್ರ ಕನ್ಫರ್ಮು. ಎಲ್ಲರೂ ಸೂಪರ್ ಆಗೈತೆ d boss ಮೂವಿ ಮಾತ್ರ, yajamana ಸೆಕ್ಸಿ ಆಗೈತೆ. ಯಾರ್ಯಾರು ಎಲ್ಲ ಇದು ಮಾಡ್ತಾವ್ರೆ ಚೆನ್ನಾಗಿಲ್ಲ ಅಂತ ಬಿಡಿ, ಏನು ಮಾತಾಡಬಾರ್ದು. ನಾನು ಚೆನ್ನಾಗೈತೆ d boss ಮೂವಿ, ನಾನು ನೋಡಲೇಬೇಕು. I love you D boss, Jai D boss.
Okay friends, ಇದಾಗಿತ್ತು ಅಪ್ಪು ಅಭಿಮಾನಿಯೊಬ್ಬರ ಶಾಕಿಂಗ್ ರಿಯಾಕ್ಷನ್ ಮತ್ತು yajamana ಮೂವಿಗಾಗಿ ಅಪ್ಪು ಫ್ಯಾನ್ ಕೊಟ್ಟಂತಹ ಸಪೋರ್ಟ್. ಈ ರಿಯಾಕ್ಷನ್ ನೋಡಿ ನಿಮ್ಗೇನನ್ಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಥವಾ ಅಪ್ಪು ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಅಪ್ಪು ಅಥವಾ d boss fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಕಡೆ ಶೇರ್ ಮಾಡಿ. Thank you.